ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದಲ್ಲಿ ಏನಾಗ್ತಾ ಇದೆಯೋ ಒಂದು ಗೊತ್ತಾಗ್ತಾ ಇಲ್ಲ. ಮೊದಲೇ ಕನ್ನಡ ಸಿನಿಮಾ ರಂಗ ಸಂಕಷ್ಟದ ಪರಿಸ್ಥಿತಿಯಲ್ಲಿದೆ. ಈ ವರ್ಷ ಏನಿಲ್ಲ ಅಂದ್ರೂ ನೂರಾರು ಸಿನಿಮಾ ರಿಲೀಸ್ ಆಗಿದೆ. ಆ ನೂರಾರು ಸಿನಿಮಾದಲ್ಲಿ ಒಂದೋ ಎರಡೋ ಸಿನಿಮಾ ಹಿಟ್ ಆಗಿದ್ದು ಬಿಟ್ರೆ ಬಹುತೇಕ ಸಿನಿಮಾಗಳೆಲ್ಲ ನೆಲಕಚ್ಚಿದೆ, ಹೇಳ ಹೆಸರಿಲ್ಲದಂತಾಗಿದೆ. ಹೀಗಾಗಿ ಕಲಾವಿದರಿಗೆ ಅವಕಾಶಗಳು ಕೈತಪ್ಪೋದಿಕ್ಕೂ ಶುರುವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ಯುವ ಕಲಾವಿದರ ಸಾವು ಮತ್ತಷ್ಟು ಚಿಂತೆಗೆ ದೂಡ್ತಾ ಇದೆ. ಇವತ್ತು ರಾಕೇಶ್ ಪೂಜಾರಿ ನಮ್ಮ ಜೊತೆ ಇಲ್ಲ. ಕಾಮಿಡಿ ಕಿಲಾಡಿಯ ರಾಕೇಶ್ ಸಾವನ್ನಪ್ಪಿದ್ದಾರೆ ಅನ್ನೋ ಸುದ್ದಿಯನ್ನ ಜೀರ್ಣಿಸಿಕೊಳ್ಳೋದಿಕ್ಕೂ ಆಗ್ತಾ ಇಲ್ಲ. ಯಾಕಂದ್ರೆ ಕಿರುತೆರೆ ಮೂಲಕವೇ ಕನ್ನಡಿಗರ ಮನಸ್ಸು ಗೆದ್ದವರು ನಟ ರಾಕೇಶ್. ಸದಾ ಹಸನ್ಮುಖಿಯಾಗಿದ್ದ ರಾಕೇಶ್ ಎಲ್ಲರ ಜೊತೆಗೂ ನಗ್ತಾ ನಗ್ತಾನೆ ಇರ್ತಾ ಇದ್ರು. ಆದ್ರೆ ಅದ್ಯಾಕೋ ಆ ಭಗವಂತನಿಗೆ ಇವರ ನಗುವನ್ನ ನೋಡೋದಕ್ಕೆ ಆಗ್ಲಿಲ್ಲ ಅನ್ಸುತ್ತೆ. ತುಂಬಾ ಚಿಕ್ಕ ವಯಸ್ಸಲ್ಲಿ ಕರ್ಕೊಂಡು ಹೋಗಿದ್ದಾನೆ. ಆದ್ರೆ ರಾಕೇಶ್ ಸಾವಿನ ವಿಷಯದಲ್ಲಿ ಒಂದಿಷ್ಟು ಸುದ್ದಿ ಹರಿದಾಡೋದಕ್ಕೆ ಶುರುವಾಗಿದೆ. ರಾಕೇಶ್ ಸಾಯೋದಿಕ್ಕೂ ಮುನ್ನ ಮಾಡಿದ ಒಂದಿಷ್ಟು ತಪ್ಪುಗಳೇ ಅವರ ಸಾವಿಗೆ ಕಾರಣ ಆಯ್ತಾ ಅನ್ನೋ ಅನುಮಾನ ಮೂಡಿಸೋದಕ್ಕೆ ಶುರುವಾಗಿದೆ. ಜೊತೆಗೆ ಕಾಂತಾರ ಸಿನಿಮಾದಲ್ಲಿ ನಟನೆ ಮಾಡ್ತಿರೋರಿಗೆ ಮೇಲಿಂದ ಮೇಲೆ ಆಘಾತ ಎದುರಾಗ್ತಿರೋದು ಯಾಕೆ ಅನ್ನೋ ಚರ್ಚೆ ಕೂಡ ಶುರುವಾಗಿದೆ. ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮಿಕರೇ, ಬಹುತೇಕರಿಗೆ ಗೊತ್ತಿದೆಯೋ ಇಲ್ವೋ ಗೊತ್ತಿಲ್ಲ, ನಟ ರಾಕೇಶ್ ಒಂದೊಳ್ಳೆ ಪಾತ್ರಕ್ಕಾಗಿ ವರ್ಷಾನುಗಟ್ಟಲೆ ಕಾದಿದ್ರು. ಕಾಮಿಡಿ ಪಾತ್ರಗಳು ಸಿಕ್ಕರೂ ಸಹ ಅಷ್ಟರ ಮಟ್ಟಿಗೆ ಹೆಸರು ಮಾಡುವಂಥ ಪಾತ್ರ ಸಿಕ್ಕಿರಲಿಲ್ಲ. ಆದರೆ ಉಡುಪಿಯವರೇ ಆದ ರಿಷಬ್ ಶೆಟ್ಟಿ ರಾಕೇಶ್ಗೆ ಒಂದೊಳ್ಳೆ ಪಾತ್ರ ಕೊಟ್ಟಿದ್ರು. ರಾಕೇಶ್ ಪೂಜಾರಿ ಬದುಕನ್ನೇ ಬದಲಿಸೋ ಪಾತ್ರಕ್ಕೆ ಅವಕಾಶ ಕಲ್ಪಿಸಿದ್ರು. ಕಾಂತಾರ ಚಾಪ್ಟರ್ 1ರಲ್ಲಿ ಇವರ ಪಾತ್ರ ತುಂಬಾ ಪ್ರಮುಖವಾಗಿತ್ತಂತೆ. ಹೀಗಾಗಿ ತುಂಬಾನೇ ಶ್ರದ್ಧೆಯಿಂದ ಶೂಟಿಂಗ್ನಲ್ಲಿ ಭಾಗಿಯಾಗ್ತಾ ಇದ್ರು. ಇದೇ ಸಿನಿಮಾದ ಶೂಟಿಂಗ್ನ ಕಾರಣಕ್ಕಾಗಿ ಇತ್ತೀಚೆಗೆ ಬೆಂಗಳೂರಿಗೂ ಬಂದಿರಲಿಲ್ಲ. ನಿನ್ನೆ ಇಡೀ ದಿನ ಕಾಂತಾರ ಸಿನಿಮಾದ ಶೂಟಿಂಗ್ನಲ್ಲಿ ಭಾಗವಹಿಸಿದ್ರು. ಅಲ್ಲಿಯವರೇ ಹೇಳೋ ಪ್ರಕಾರ ರಾಕೇಶ್ ಸ್ವಲ್ಪ ಸುಸ್ತಾದಂತೆ ಇದ್ರಂತೆ. ಯಾವಾಗಲೂ ಪಟಪಟ ಅಂತ ಮಾತನಾಡೋ ರಾಕೇಶ್ ಸೈಲೆಂಟ್ ಆಗಿದ್ರು. ಆದರೆ ತಮ್ಮಲ್ಲಿ ಅದೇನಾಗಿತ್ತೋ ಗೊತ್ತಿಲ್ಲ, ಆದರೆ ಯಾರ ಬಳಿಯೂ ಹೇಳ್ಕೊಂಡಿರಲಿಲ್ಲ. ಕೊನೆಗೆ ಶೂಟಿಂಗ್ ಮುಗಿಸಿ ಹೊರಟ ರಾಕೇಶ್ಗೆ ಇದೇ ಕೊನೆ ದಿನ ಅನ್ನೋ ಸಣ್ಣ ಸುಳಿವೂ ಇರಲಿಲ್ಲ. ಕ್ಯಾಮ್ರಾಗೆ ನಮಸ್ಕರಿಸಿ ಹೋದ ರಾಕೇಶ್ ಇಲ್ಲಿಗೆ ನನ್ನ ಪಯಣ ಅಂತ್ಯ ಅನ್ನೋದನ್ನ ಹೇಳಾಗಿತ್ತು. ಕೋಇನ್ಸಿಡೆನ್ಸು, ದೈವದ ಅವಕೃಪೆಯೋ ಗೊತ್ತಿಲ್ಲ, ಕಾಂತಾರ ಸಿನಿಮಾಗೆ ಮೇಲಿಂದ ಮೇಲೆ ವಿಘ್ನ ಎದುರಾಗ್ತಾನೇ ಇದೆ. ಕಾಂತಾರ ಚಾಪ್ಟರ್ 1 ಶುರುವಾಗಿದ್ದೇ ಶುರುವಾಗಿದ್ದು ಬರೀ ವಿವಾದಗಳೇ ಸುತ್ತಿಕೊಳ್ತಾ ಇದೆ. ಮೊನ್ನೆ ಮೊನ್ನೆಯಷ್ಟೇ ಕಾಂತಾರ ಸಿನಿಮಾದ ಟೆಕ್ನಿಷಿಯನ್ ಕೆರೆಯಲ್ಲಿ ಮುಳುಗಿ ಸಾವನ್ನಪ್ಪಿದ್ರು.
ಇದರ ಬೆನ್ನಲ್ಲೇ ಈಗ ತುಂಬಾನೇ ಆರೋಗ್ಯವಾಗಿದ್ದ, ಯಾವುದೇ ಸಮಸ್ಯೆಗಳೂ ಇಲ್ಲದ ರಾಕೇಶ್ ಪೂಜಾರಿ ಸಾವನ್ನಪ್ಪಿದ್ದಾರೆ. ಇಷ್ಟೇ ಅಲ್ಲ, 2 ತಿಂಗಳ ಹಿಂದೆ ಉಡುಪಿ ಬಳಿ ಕಾಂತಾರ ಸಿನಿಮಾ ಕಲಾವಿದರ ಬಸ್ ಪಲ್ಟಿಯಾಗಿತ್ತು. ಈ ವೇಳೆ ಸಹ ಕಲಾವಿದರು ಗಂಭೀರ ಗಾಯಗೊಂಡಿದ್ರು. ಆಮೇಲೆ ಸಿನಿಮಾ ಸೆಟ್ಗೆ ಬೆಂಕಿ ತಗುಲಿತ್ತು. ಹಿರಿಯ ಕಲಾವಿದರಿಗೆ ಸರಿಯಾಗಿ ಸಂಬಳ ಕೊಡ್ತಿಲ್ಲ ಅಂತ ಪ್ರೊಟೆಸ್ಟ್ ಸಹ ಮಾಡಿದ್ರು. ಅಷ್ಟೇ ಅಲ್ಲ, ಇತ್ತೀಚೆಗೆ ತುಳುನಾಡಿನ ದೈವ ಕೂಡ ರಿಷಬ್ಗೆ ಎಚ್ಚರಿಕೆ ಸಂದೇಶ ನೀಡಿತ್ತು. ನಿನ್ನ ಸಂಸಾರಕ್ಕೆ ಆಪತ್ತು ಕಾದಿದೆ, ನಿನ್ನ ಮೇಲೆ ಶತ್ರುಗಳ ಕಣ್ಣು ಬಿದ್ದಿದೆ, ಕಷ್ಟ ಬಂದಿದೆ ಅಂತ ಈಗ ನನ್ನ ಬಳಿ ಬಂದಿದ್ದೀಯಾ, ಹೆದರಬೇಡ, ನನ್ನ ಬಳಿ ಹರಕೆ ಮಾಡಿಸ್ಕೊಂಡು ಹೋಗು, ನಿನ್ನ ಕಷ್ಟವನ್ನ ನಾನು ನಿವಾರಿಸ್ತೀನಿ ಅಂತ ದೈವವೇ ಅಭಯ ನೀಡಿತ್ತು. ಇದರ ಬೆನ್ನಲ್ಲೇ ಈಗ ಮತ್ತಿಬ್ಬರು ಸಾವಿನ ಮನೆ ಸೇರಿದ್ದಾರೆ. ಹೀಗಾಗಿ ಕಾಂತಾರ ಸಿನಿಮಾ ತಂಡಕ್ಕೆ ಮೇಲಿಂದ ಮೇಲೆ ಶಾಕ್ ಎದುರಾಗ್ತಾ ಇದೆ. ದಿಢೀರಂತ ಆಗ್ತಾ ಇರೋ ಅಪಘಾತಕ್ಕೂ ಕಾಂತಾರ ಸಿನಿಮಾಗೂ ಸಂಬಂಧ ಇದೆಯಾ ಅಂತ ಜನ ಕಲ್ಪಿಸೋದಕ್ಕೆ ಶುರು ಮಾಡಿದ್ದಾರೆ. ಆತ್ಮೀಯರೇ, ಇನ್ನೂ ಒಂದು ವಿಷಯ ಹೇಳಲೇಬೇಕು. ರಾಕೇಶ್ ಪೂಜಾರಿ ಮಾಡಿದ ಅದೊಂದು ತಪ್ಪೆ ಅವರ ಜೀವಕ್ಕೆ ಸಂಚುಕಾರ ತಂತ ಅನ್ನೋ ಅನುಮಾನ ಮೂಡಿಸ್ತಿದೆ. ಯಾಕಂದ್ರೆ ರಾಕೇಶ್ ಇಡೀ ದಿನ ಡಲ್ಲ ಆಗಿದ್ರು, ತುಂಬಾನೇ ಸುಸ್ತಾಗ್ತಿದೆ ಅನ್ನೋದು ಮೊದಲೇ ಗೊತ್ತಿತ್ತು. ಸ್ವಲ್ಪ ಎಚ್ಚರಿಕೆ ವಹಿಸಿದ್ರು ಇಂಥ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಮೇಲಿಂದ ಮೇಲೆ ನಿರಂತರವಾಗಿ ಶೂಟಿಂಗ್ನಲ್ಲಿ ಭಾಗವಹಿಸ್ತಿದ್ರಿಂದ ದೇಹ ಕೂಡ ದಣಿದಿತ್ತು. ನಿನ್ನೆ ಸಂಜೆ ಸಿಕ್ಕಾಪಟ್ಟೆ ಡ್ಯಾನ್ಸ್ ಬೇರೆ ಮಾಡಿದ್ದಾರೆ. ಹೀಗಾಗಿ ಲೋ BP ಆಗಿದೆ. ಇದ್ದಕ್ಕಿದ್ದಂತೆ ಪಲ್ಸ್ ರೇಟ್ ಫುಲ್ ಕಮ್ಮಿಯಾಗಿದೆ. ಇದಾದ ಕೆಲವೇ ಹೊತ್ತಲ್ಲಿ ಕುಸಿದು ಬಿದ್ದವರು ಆಮೇಲೆ ಮತ್ತೆ ಮೇಲೇಳಲೇ ಇಲ್ಲ. ಒಂದು ವೇಳೆ ಡ್ಯಾನ್ಸ್ ಮಾಡದೇ ಇದ್ದಿದ್ರು ಬದುಕುಳಿತಾ ಇದ್ರೋ ಏನೋ. ಈಗ ಎಲ್ಲರೂ ಒಂದೊಂದು ರೀಸನ್ ಹೇಳಬಹುದು. ಆದರೆ ಅವರ ಆಯಸ್ಸೇ ಅಷ್ಟು ಅಂತ ಇದ್ದಾಗ ಯಾರೇನ್ ಮಾಡೋದಿಕ್ಕಾಗುತ್ತೆ ಹೇಳಿ? ಸಾವು ಅನ್ನೋದು ಹೇಳಿ ಕೇಳಿ ಬರೋದಲ್ಲ, ಯಾರಿಗ್ ತಾನೇ ಅದರ ಸುಳಿವಿರುತ್ತಲ್ವ. ಸ್ವಲ್ಪ ಸುಸ್ತಾಗಿದೆಯಲ್ಲ, ಇದೇನ್ ಬಿಡು ಅಂದ್ಕೊಂಡಿದ್ರೋ ಏನೋ. ಆದ್ರೆ ಅದೇ ಈಗ ರಾಕೇಶ್ನ ಜೀವಕ್ಕೆ ಸಂಚಕಾರ ತಂದಿದೆ. ಅಪ್ಪು ಸಾವನ್ನಪ್ಪಿದ್ದು ಕೂಡ ಇದೇ ರೀತಿ. ತಾವು ಸಾಯೋ ಹಿಂದಿನ ದಿನ ಗುರುಕಿರಣ್ ಅವರ ಬರ್ತ್ಡೇ ಪಾರ್ಟಿಯಲ್ಲಿ ಭಾಗವಹಿಸಿದ್ರು. ಫುಲ್ ಹಾಡು ಕುಣಿತ ಅಂತ ತುಂಬಾನೇ ಖುಷಿ ಪಟ್ಟಿದ್ರು. ಆದ್ರೆ ಬೆಳಗಾಗ್ತಾ ಇದ್ದಂತೆ ಸಾವಿನ ಮನೆ ಸೇರಿದ್ರು. ಅದೇನ್ ಕೊರೋನಾ ಇಫೆಕ್ಟೋ ಇನ್ನೇನ್ ಕಾರಣವೋ ಗೊತ್ತಿಲ್ಲ. ಕೊರೋನಾ ಬಳಿಕ ಹೃದಯಾಘಾತದ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಕೊರೋನಾ ಬಳಿಕ ಹೃದಯಾಘಾತ ಹೆಚ್ಚಾಗ್ತಾ ಇದೆ. ಇನ್ನು ಚಿಕ್ಕ ವಯಸ್ಸಿರುವಾಗಲೇ ಸಾವಿನ ಮನೆ ಸೇರ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.